ಸರ್, ಮಸೀದಿಗಳನ್ನ ಹೊಡಿತೀವಿ ಅಂತ ಅನಂತ್ ಕುಮಾರ್ ಅವ್ರು ಹೇಳ್ತಾರೆ.
ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ನೀವು ಹೇಳ್ತಾರೆ, ನಾನು ನೋಡಿಲ್ಲ. ಅದು ನೋಡ್ದಾ?
ಸರ್, ಅವರು ಓಪನ್ ಆಗಿ ಹೇಳಿದ್ದಾರೆ ಬಹಿರಂಗ.
ನಾನು ನಾನು ನೋಡೇ ಇಲ್ಲ. ನಾನು ನಾನು ನೋಡಿ ಹೇಳ್ತೀನಿ. ನಾನು ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಿದ್ದು? ನಾನು ನೋಡಿಲ್ಲ. ತಾವು ಹೇಳ್ತಾ ಇದ್ರೆ ನಾನು ಕೇಳಿಸ್ಕೊಂಡೆ. ನಾನು ನೋಡಿಲ್ಲಪ್ಪ ಅದು.
ಸರಿನಾ ಸರ್?
ನಾನು ನೋಡಿಲ್ಲ, ಸರಿ ಇಲ್ಲ ಅಂತ ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ಅವ್ರು ಹೇಳಿದರೋ ಇಲ್ಲೋ ನೀವು ಹೇಳ್ತಾ ಇದ್ದೀರಾ. ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ನಾನು ನೋಡ್ಕೊಬೇಕಲ್ಲ. ನಾನು ನೋಡಿಲ್ಲ, ನೋಡಿ ಹೇಳ್ತೀನಿ. ಬಂದರು ಡೆಪ್ಯೂಟಿ ಸಿ ಎಂ.
ಸರ್, ಮಸೀದಿಗಳನ್ನ ಹೊಡಿತೀವಿ ಅಂತ ಅನಂತ್ ಕುಮಾರ್ ಅವ್ರು ಹೇಳ್ತಾರೆ.
ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ನೀವು ಹೇಳ್ತಾರೆ, ನಾನು ನೋಡಿಲ್ಲ. ಅದು ನೋಡ್ದಾ?
ಸರ್, ಅವರು ಓಪನ್ ಆಗಿ ಹೇಳಿದ್ದಾರೆ ಬಹಿರಂಗ.
ನಾನು ನಾನು ನೋಡೇ ಇಲ್ಲ. ನಾನು ನಾನು ನೋಡಿ ಹೇಳ್ತೀನಿ. ನಾನು ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಿದ್ದು? ನಾನು ನೋಡಿಲ್ಲ. ತಾವು ಹೇಳ್ತಾ ಇದ್ರೆ ನಾನು ಕೇಳಿಸ್ಕೊಂಡೆ. ನಾನು ನೋಡಿಲ್ಲಪ್ಪ ಅದು.
ಸರಿನಾ ಸರ್?
ನಾನು ನೋಡಿಲ್ಲ, ಸರಿ ಇಲ್ಲ ಅಂತ ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ಅವ್ರು ಹೇಳಿದರೋ ಇಲ್ಲೋ ನೀವು ಹೇಳ್ತಾ ಇದ್ದೀರಾ. ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ನಾನು ನೋಡ್ಕೊಬೇಕಲ್ಲ. ನಾನು ನೋಡಿಲ್ಲ, ನೋಡಿ ಹೇಳ್ತೀನಿ. ಬಂದರು ಡೆಪ್ಯೂಟಿ ಸಿ ಎಂ.
ಸರ್, ಮಸೀದಿಗಳನ್ನ ಹೊಡಿತೀವಿ ಅಂತ ಅನಂತ್ ಕುಮಾರ್ ಅವ್ರು ಹೇಳ್ತಾರೆ.
ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ನೀವು ಹೇಳ್ತಾರೆ, ನಾನು ನೋಡಿಲ್ಲ. ಅದು ನೋಡ್ದಾ?
ಸರ್, ಅವರು ಓಪನ್ ಆಗಿ ಹೇಳಿದ್ದಾರೆ ಬಹಿರಂಗ.
ನಾನು ನಾನು ನೋಡೇ ಇಲ್ಲ. ನಾನು ನಾನು ನೋಡಿ ಹೇಳ್ತೀನಿ. ನಾನು ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಿದ್ದು? ನಾನು ನೋಡಿಲ್ಲ. ತಾವು ಹೇಳ್ತಾ ಇದ್ರೆ ನಾನು ಕೇಳಿಸ್ಕೊಂಡೆ. ನಾನು ನೋಡಿಲ್ಲಪ್ಪ ಅದು.
ಸರಿನಾ ಸರ್?
ನಾನು ನೋಡಿಲ್ಲ, ಸರಿ ಇಲ್ಲ ಅಂತ ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ಅವ್ರು ಹೇಳಿದರೋ ಇಲ್ಲೋ ನೀವು ಹೇಳ್ತಾ ಇದ್ದೀರಾ. ನಾನು ನೋಡಿಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗ್ತದೆ? ನಾನು ನೋಡ್ಕೊಬೇಕಲ್ಲ. ನಾನು ನೋಡಿಲ್ಲ, ನೋಡಿ ಹೇಳ್ತೀನಿ. ಬಂದರು ಡೆಪ್ಯೂಟಿ ಸಿ ಎಂ.